ಈ ರೀತಿಯ ವಾಲೆ ಜುಮ್ಕೆ ವಿತ್ ಮಾಟಿ ನಿಮಗೆ ಬೇಕು ಆದರೆ ಸೊ ಸ್ಕ್ರೀನ್ ಮೇಲೆ ನಂಬರ್ ಮೆನ್ಷನ್ ಮಾಡಿದ್ದೀನಿ, ನಂಬರ್ಗೆ ಕರೆ ಮಾಡಿ. ಇದು ಹೊಸ್ದಾಗಿ ಬಂದಿರುವ ಆಂಟಿಕ್ ವಾಲೆ. ಸೊ ಆಂಟಿಕ್ ವಾಲೆ ಜುಮ್ಕಿಗೆ ನೀವು ನೋಡಿರ್ಬೋದು ಎಲ್ಲರೂ ಸೊ ಗೆಜ್ಜೆ ಮಾಟಿ ಮಾಡಿಸ್ಕೋತಾರೆ. ಆದರೆ ಇಲ್ಲಿ ಸ್ಪೆಷಲ್ ಏನಪ್ಪ ಅಂದರೆ ಎತ್ತ ಮಾಟಿ ಅಂತ ಹೇಳ್ತಾ ಇದ್ದೀನಿ. ಸೊ ಈ ಒಂದು ಎತ್ತ ಮಾಟಿ ಡಿಸೈನು ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ, ತುಂಬಾ ಚೆನ್ನಾಗಿದೆ. ಆ ಒಂದು ಮಾಟಿನೂ ಸಹ ಆ್ಯಂಟಿಕಲ್ಲೇ ರೆಡಿ ಮಾಡಿದ್ದಾರೆ. ನೀವು ನೋಡ್ಬೋದು ಗ್ರೀನ್ ಆ್ಯಂಡ್ ಪಿಂಕ್ ಸ್ಟೋನ್ ಹಾಕಿದ್ದಾರೆ. ತುಂಬ ಒಂದು ಅಗಲದಲ್ಲಿ ಮಾಡಿರುವಂಥ ಹೆತ್ತ ಮಾಟಿ ಇದು. ಈ ಒಂದು ಆ್ಯಂಟಿಕ್ ಜುಮ್ಕೆಗೂ ಈ ರೀತಿಯ ಒಂದು ಮಾಟಿ ಬರುತ್ತೆ ಅನ್ನೋದನ್ನ ನಿಮಗೆ ತಿಳಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಎಲ್ಲರೂ ಈಗ ಪರ್ಚೇಸ್ ಮಾಡ್ತಾ ಇದ್ದಾರೆ. ನಾನು ವಾಟ್ಸಪ್ ನಂಬರ್ ಸಹ ನಿಮಗೋಸ್ಕರ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ, ದೊಡ್ಡದಾಗಿ ಕಾಣಿಸ್ತಾ ಇದೆ. ಆ ನಂಬರ್ಗೆ ನೀವು ಕರೆ ಮಾಡಿದ್ರೆ ಸೊ ನೀವು ಆರಾಮಾಗೆ ಒಂದು ಒಂಬತ್ತೂವರೆ ಗ್ರಾಮ್ಗೆ ಈ ಒಂದು ಗೆಜ್ಜೆ ಮಾಟಿ ಮತ್ತು ಆ್ಯಂಟಿಕ್ ವಾಲೆ ಜುಮ್ಕಿನ ಮಾಡಿಸ್ಕೊಬೋದು. ಪ್ರೇಮ್ ಶಿವ ಜುವೆಲರ್ಸ್ ಅವರ ಒಂದು ಶಾಪು ದಾಬಸ್ಪೇಟೆಯಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಒಳ್ಳೆ ಶಾಪು, ಒಳ್ಳೊಳ್ಳೆ ಒಡವೆಗಳು ಅವರ ಒಂದು ಶಾಪಲ್ಲಿ ಸಿಗ್ತಾ ಇದ್ದಾವೆ. ಕಡಿಮೆ ಗ್ರಾಮ್ಗೆ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ ಅಂತಲೇ ಹೇಳ್ತಿದ್ದೀನಿ. ವಾಟ್ಸಪ್ ನಂಬರು ನೀವು ಸ್ಕ್ರೀನ್ ಮೇಲೆ ನೋಡ್ಬೋದು. ಒಂದ್ಸಲಿ ಶಾಪ್ಗೆ ವಿಸಿಟ್ ಕೊಟ್ಟು ಮಾಡಿಸ್ಕೊಳ್ಳಿ. ಫ್ರೆಂಡ್ಸ್, ನಲವತ್ತೊಂದು ಗ್ರಾಮ್ಗೆ ಇಷ್ಟು ದೊಡ್ಡದಾಗಿರೋಂಥ ಹಾರ ಬಂದಿದೆ. ನೀವು ನೋಡ್ಬೋದು. ಸೊ ನಿಜವಾಗ್ಲೂ ಇದು ಇಷ್ಟು ದೊಡ್ಡದಾಗಿರೋದು ಇಷ್ಟು ಕಡಿಮೆ ಗ್ರಾಮಲ್ಲಿ ನಿಜವಾಗ್ಲೂ ಸಿಗುತ್ತಾ ಅನ್ನೋರಿಗೆ ಈ ಒಂದು ಡಿಸೈನ್ಸ್ ತೊಗೊಂಬಂದಿದ್ದೀನಿ. ಡಿಸೈನ್ಸ್ ಅಂತೂ ಸಖತ್ತಾಗಿದೆ, ನಿಮಗೆ ತುಂಬ ಇಷ್ಟ ಆಗುತ್ತೆ ಅಂದ್ಬಿಟ್ಟು ತೊಗೊಂಬಂದಿರುವಂತಹ ಲಾಂಗಾರ ಇದು. ಡಿಸೈನು ನಲವತ್ತೊಂದು ಗ್ರಾಮಲ್ಲಿ ಕಂಪ್ಲೀಟ್ ಆಗಿದೆ. ನೀವೇನಾದರೂ ಚಿನ್ನದಲ್ಲಿ ಲಾಂಗ್ ಸರ ಮಾಡಿಸ್ಕೊತೀವಿ ಅಂದರೆ ಈ ರೀತಿಯ ಒಂದು ಲಾಂಗ್ ಸರ ಡಿಸೈನ್ಸ್ನ ಮಾಡಿಸ್ಕೊಳ್ಳಿ. ಇದರಲ್ಲಿ ಸ್ಟೋನು ಸೊ ಪರ್ಲ್ ಬಂದ್ಬಿಟ್ಟು ಗ್ರೀನ್ ಕಲರ್ನ ಯೂಸ್ ಮಾಡಿದ್ದಾರೆ ಪೆಂಡೆಂಟಲ್ಲಿ. ಸ್ಟೋನ್ ಬಂದ್ಬಿಟ್ಟು ಒಂದು ಪಿಂಕ್ ಕಲರ್ ಸ್ಟೋನ್ ಪರ್ಲ್ ಥರ ಯೂಸ್ ಮಾಡಿದ್ದಾರೆ. ಮಧ್ಯದಲ್ಲಿ ಮಹಾಲಕ್ಷ್ಮಿಯ ಒಂದು ಪೆಂಡೆಂಟ್ ಇದೆ. ಸೊ ನೀವು ನೋಡ್ಬೋದು ಜೇಡ ವರ್ಕ್ ಯಾವ ಥರ ಬಂದಿದೆ ಅಂದರೆ ಎಲ್ಲದರಲ್ಲೂ ಸಹ ಮಹಾಲಕ್ಷ್ಮಿಯ ಒಂದು ಮುಖ ಮೆನ್ಷನ್ ಆಗಿರೋದು ಡಬಲ್ ಲೇಯರಾಗಿ ಬಂದಿದೆ ಜೇಡ ವರ್ಕು. ಮತ್ತು ಇದು ಸ್ವಲ್ಪ ನೆಕ್ಲೆಸ್ ಟೈಪಲ್ಲಿ ಡಬಲ್ ಲೇಯರ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಸಿಂಗಲ್ ಲೇಯರಾಗಿ ಬಂದಿದೆ. ಈ ಒಂದು ಲಾಂಗ್ ಸರ ಚಿನ್ನದಲ್ಲಿರೋದು ನಿಮ್ಗೆ ಮಾಡಿಸ್ಕೊಬೇಕು ಅನ್ನೋರು ಲಾಂಗ್ ಸರ ಯಾವ್ಯಾವ ಡಿಸೈನ್ಸ್ ನೋಡ್ತಾ ಇದ್ದರೆ ಈ ಒಂದು ಡಿಸೈನ್ಸ್ ನೋಡಿ. ಮಾಂಗಲ್ಯ ಚೈನಲ್ಲಿ ಕೆಲವರು ಡಿಸೈನ್ಸ್ ಕೇಳ್ತಾಯಿದ್ರು. ಇದು ಓಲ್ಡ್ ಡಿಸೈನ್ಸು. ನೀವು ನೋಡ್ಬೋದು ಯಾವ ಥರ ಡಿಸೈನ್ಸ್ ಬೇಕೋ ಅದೇ ರೀತಿ ಡಿಸೈನ್ಸ್ನ ಈಗ ಮಾಡಿಸ್ಕೊತಾ ಇದ್ದಾರೆ. ಓಲ್ಡ್ ಡಿಸೈನ್ ಯಾಕಪ್ಪ ಹೇಳ್ತಾ ಇದ್ದೀನಿ ಅಂದರೆ ಇವು ಬೇಗ ಕಟ್ಟಾಗ್ತಾ ಕಟ್ಟಾಗಲ್ಲ. ನ್ಯೂ ಡಿಸೈನ್ಸು ನೋಡೋಕ್ಕೆ ಚೆನ್ನಾಗಿರ್ತವೆ, ಆದರೆ ಸ್ವಲ್ಪ ದಿವಸಕ್ಕೆ ಕಟ್ಟಾಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಹೇಳೋದೇನಪ್ಪ ಅಂದರೆ ಓಲ್ಡ್ ಡಿಸೈನಲ್ಲಿ ಈ ರೀತಿಯ ಒಂದು ಡಿಸೈನ್ಸ್ಗಳು ಬೇಗ ಕಟ್ಟಾಗಲ್ಲ, ಸ್ವಲ್ಪ ದಿನ ಒಂದಷ್ಟು ವರ್ಷಗಳು ಬಾಳಿಕೆ ಬರ್ತವೆ. ಮತ್ತು ಬೆಳ್ಳಿ ಮಾಂಗಲ್ಯ ಸರಗಳಿರ್ತವೆ ನೋಡಿ ಈ ಥರ, ಇವಕ್ಕೆ ಚಿನ್ನ ಕೋಟೆಡ್ ಮಾಡಿಬಿಟ್ಟು ಮಾಡಿರ್ತಾರೆ. ಇವೆಲ್ಲ ಒನ್ ಗ್ರಾಮ್ ಗೋಲ್ಡಲ್ಲಿ ಸಿಗುತ್ತೆ, ಕಡಿಮೆ ಪ್ರೈಸ್ಗೆ ಹಾಕ್ಕೊಡ್ತಾರೆ ಶಾಪಲ್ಲಿ. ನಿಮ್ಗೆ ಬೇಕು ಅಂದರೆ ಶಾಪ್ಗೆ ಒಂದು ಸತಿ ವಿಸಿಟ್ ಕೊಡಿ. ಹಾಗೆ ಸ್ಕ್ರೀನ್ ಮೇಲೆ ನೋಡಿ ನಾನು ಕಾಲ್ ನಂಬರ್ ಅಂತ ಹೇಳ್ಬಿಟ್ಟು ಮೆನ್ಷನ್ ಮಾಡಿದ್ದೀನಿ.
ಒಂದ್ಸಲ ಅದಕ್ಕೆ ನೀವು ಕರೆ ಮಾಡಿದ್ರೆ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ನೀವೇನಾದರೂ ತೊಗೊತೀವಿ ಅಂದರೆ ಪ್ರೇಮ್ ಶಿವ ಜ್ಯುವೆಲರ್ಸ್ ದಾಬಸ್ಪೇಟೆಗೆ ಒಂದ್ಸತಿ ವಿಸಿಟ್ ಕೊಡಿ. ಅಲ್ಲಿ ಎಲ್ಲ ಒಂದು ಬೆಳ್ಳಿ ಒಡವೆಗಳು, ಚಿನ್ನದ ಒಡವೆಗಳು ಸಿಗ್ತಾ ಇದ್ದಾವೆ ಕಡಿಮೆ ಬೆಲೆಗೆ. ಈ ಒಂದು ನೆಕ್ಲೆಸು ಅಷ್ಟೇ, ನಾನು ಆಗಲೇ ಹೇಳ್ದಂಗೆ ತುಂಬ ದೊಡ್ಡದಾಗಿ ಬಂದಿರುವಂಥ ಆ್ಯಂಟಿಕ್ ನೆಕ್ಲೆಸ್ಸು. ಎಷ್ಟು ಗ್ರಾಮಲ್ಲಿ ಬಂದಿದೆ ಅನ್ನೋದನ್ನ ನಾನು ಹೇಳ್ತೀನಿ. ತುಂಬ ಒಂದು ಕಡಿಮೆ ಗ್ರಾಮಲ್ಲಿ ಫಿನಿಶ್ ಆಗಿದೆ, ಸಖತ್ತಾಗಿದೆ ನೆಕ್ಲೆಸ್ ಮಾತ್ರ. ನೀವು ಮಾಡಿಸ್ಕೊತೀನಿ ಅಂದರೆ ಈ ಡಿಸೈನ್ಸ್ ನೋಡಿ, ಒಂದು ಸತಿ ಬ್ರೀಫಾಗಿ ನೋಡಿ, ಡಿಸೈನ್ಸ್ ಇಷ್ಟ ಆಗುತ್ತೆ. ಕಲ್ ಕೆಳಗಡೆ ಬಂದು ಪಿಂಕ್ ಒಂದು ಹವಳ ಹಾಕಿದ್ದಾರೆ. ಡಿಸೈನ್ಸ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.